ಅಂಕಲ್, ಮಕ್ಳಿಗೆ ಹೇಳೋದೊಂದೇ, ಈ ಸಲ ಕಪ್ಪು ನಮ್ದೇ.
ನಕ್ಕನ್ ಅಂಕಲ್ನ ಹೊಡಿತೀನಿ ಸುಬ್ಬೆ.
CSK zip, RCB cup. CSK zip, RCB cup.
ಈ ಸಲ ಕಪ್ ನಮ್ದೇ.
ಸಬ್ಕಾ ಬಾಪ್ VIRAT KOHLI.
ಸೋತ್ರು ಸತ್ರು RCBನೇ.
ಇದು ಆಕ್ಚುಲಿ RCB ಯ ಹೊಸ ಅಧ್ಯಾಯ ಅಂದ್ರೆ.
Love you RCB, love you.
I love RCB, super hit match.
RCB win.
RCB.
RCB, we are the fan of RCB.
ಈ ಸಲ ಕಪ್.
ಈ ಸಲ ಕಪ್ ನಮ್ದೇ. ಈ ಸಲ ನಮ್ದೇ. ಈ ಸಲ ನಮ್ದೇ. CSK zip, RCB cup. CSK zip, RCB cup.
Welcome all the way from Mysore. ಮೈಸೂರಿಂದ ಬಂದಿದ್ದೀವಿ, ಗೆಲ್ತಾರೆ. ಈ ಸಲ ಕಪ್ ನಮ್ದೇ.
ಸಬ್ಕಾ ಬಾಪ್ VIRAT KOHLI. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್.
ಗುಲ್ಬರ್ಗದಿಂದ ಬಂದಿದ್ದೀನಿ. ಈ ಸಲ ಕಪ್ ನಮ್ದೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಸೋತ್ರು ಸತ್ರು RCBನೇ ಈ ಸಲ.
RCB, RCB,
RCB forever.
Chennai ಇಲ್ಲ, ಮೊನ್ನೆ ಇಲ್ಲ, ಬರೀ RCB. RCB.
Team performance ತುಂಬ ಚೆನ್ನಾಗಿತ್ತು. Batting wise, fielding wise and bowling ತುಂಬ ಚೆನ್ನಾಗಿತ್ತು. ಇನ್ನೂ ಪ್ಲೇ ಆಫ್ ಆಪ್ಷನ್ ನಮಗೆ 60% ಇದೆ. ಓವರ್ ಆಲ್ ಚೆನ್ನೈ ಮೇಲೆ ನೆಕ್ಸ್ಟ್ ಮ್ಯಾಚ್ ವಿನ್ ಆಗೇ ಆಗ್ತೀವಿ with net run rate margin ಮೇಲೆ. ಈ ಸಲ ಕಪ್ ನಮ್ಮದೇ. ನಾವು ಫೈನಲ್ಸ್ಗೆ ಹೋಗ್ತೀವಿ, ಕಪ್ ಹೊಡೆದೇ ಹೊಡಿತೀವಿ. ಜೈ RCB.
ಹೋಗಿ ಹೋಗಿ, tata, bye bye.
Thank you, thank you so much.
RCB, RCB, ಈ ಸಲ ಕಪ್ ನಮ್ದೇ.
ನಾನು 4 ವರ್ಷ ಬಂದಿದ್ದೀನಿ, ಒಂದಿನ ಗೆದ್ದಿರ್ಲಿಲ್ಲ ಮ್ಯಾಚ್ನ. ಇವತ್ತು ಗೆದ್ಬಿಟ್ಟು ಪ್ರೂವ್ ಮಾಡವ್ರೆ. ಕರ್ಸೆಲ್ಲ ಇಲ್ಲ, ಅವ್ರು ಚೆನ್ನಾಗಿ ಆಡಿದಷ್ಟೇ.
ಅಂಕಲ್, ಮಕ್ಳಿಗೆ ಹೇಳೋದೊಂದೇ, ಈ ಸಲ ಕಪ್ಪು ನಮ್ದೇ.
ನಕ್ಕನ್ ಅಂಕಲ್ನ ಹೊಡಿತೀನಿ ಸುಬ್ಬೆ.
ಇದು ಆಕ್ಚುಲಿ RCB ಯ ಹೊಸ ಅಧ್ಯಾಯ ಅಂದ್ರೆ.
ಈ ಸಲ ಕಪ್ ನಮ್ದೇ. RCB
cup ನಮ್ದೇ.
ಇದು ಅಸಲಿ ಆಟ ಅಂದ್ರೆ ಇದು ಇನ್ಮೇಲಿದೆ. ಇವೆಲ್ಲ ಮುಗ್ದೋಯ್ತು. ಚೆನ್ನೈ ಮೇಲೆ ರಿಯಲ್ ಆಟ, ಗೆಲ್ತೀವಿ 100%. ಕ್ವಾಲಿಫೈ ಗೊತ್ತಿಲ್ಲ ಸರ್, ಚೆನ್ನೈ ಮೇಲಂತೂ ಪಕ್ಕಾ ಹೊಡಿತೀವಿ 100%.
RCB ಗೆಲ್ತಾರೆ. ಚೆನ್ನೈಯಿಂದ ಗೆಲ್ತಾರೆ, ಚೆನ್ನಾಗಿ ಗೆಲ್ತಾರೆ.
ಬೌಲಿಂಗ್ ಹೇಗಿತ್ತು, ಬ್ಯಾಟಿಂಗ್ ಹೇಗಿತ್ತು?
ಬೌಲಿಂಗ್, ಬ್ಯಾಟಿಂಗ್ ಎಲ್ಲ ಚೆನ್ನಾಗಿತ್ತು. ನಾವು ಫುಲ್ ಆಲ್ರೌಂಡ್ ಪರ್ಫಾರ್ಮೆನ್ಸ್ ಮಾಡಿದ್ವಿ. ಎಲ್ಲರೂ ಬೆಸ್ಟ್ ಕೊಟ್ಟರು.
RCB.
ಅಣ್ಣ, ಈ ಸರಿ ಬೆಂಗಳೂರು ಕಪ್ ನಮ್ದೆ ಅಂದ್ರೆ.
ಏನೋ ಫೀಲ್ಡಿಂಗ್ ಆಗ್ಬೋದು, ಬ್ಯಾಟಿಂಗ್ ಆಗ್ಬೋದು, ಒಂದು ಸ್ವಲ್ಪ ಸ್ಲೋ ಆಗಿರ್ಬೋದು ಅಷ್ಟೇ. ಬಟ್ VIRAT KOHLI ಈ ಇನ್ನಿಂಗ್ಸಲ್ಲಿ ಸ್ವಲ್ಪ ಸ್ಲೋ ಆಗಿದ್ದಾರೆ, ಬಟ್ ವಿಕೆಟ್ ಹೋಯ್ತು. ಆದ್ರೂ ಪರವಾಗಿಲ್ಲ, ಒಳ್ಳೆ ಇನ್ನಿಂಗ್ಸ್ ಮಾಡಿದ್ದಾರೆ. 100% ನಮ್ಮದೇ, ಬೆಂಗಳೂರದೇ ಗೆಲುವು, ಅದರಲ್ಲಿ ಎರಡನೇ ಮಾತೇ ಇಲ್ಲ. RCBನೇ ಗೆಲುವು. ನೆಕ್ಸ್ಟು ವರ್ಲ್ಡ್ ಕಪ್ಪು ನಮ್ಮದೇ, 2020 ನಮ್ಮದೇ ಕಪ್ಪು, RCB cup ನಮ್ಮದೇ.
ಬೌಲಿಂಗ್ ಎಲ್ಲ ಚೆನ್ನಾಗಿತ್ತು. VIRAT KOHLI ಇವತ್ತು ತುಂಬ ಸ್ಲೋ ಆದರೂ ಪರವಾಗಿಲ್ಲ, ಆದರೆ ಈ ಸಲ ಕಪ್ ನಮ್ಮದೇ. ಪ್ಲೇ ಆಫ್ ಸಿಗೋಗಿ ನಾವೇ ಕಪ್ ಗೆಲ್ತೀವಿ. Thank you.
ತುಂಬಾ ಖುಷಿ ಆಯ್ತು, ವಿನ್ ಆದ್ವಿ, ಸಾಕು. ನೆಕ್ಸ್ಟ್ CSK ನೋಡಿದ್ಬಿಟ್ರೆ ಪ್ಲೇ ಆಫ್ ನಮ್ದೇ.
ಲೆಕ್ಕೆಲ್ಲ ಆಗೋಗಿದೆ, ಎಷ್ಟು ರನ್ನಲ್ಲಿ ವಿನ್ ಆಗ್ಬೇಕು ಅಂತ ಲೆಕ್ಕೆಲ್ಲ ಆಗಿದೆ.
ವಿನ್ ಆದ್ರೆ ಏನು ಉಳ್ದಿಲ್ಲ.
ಒಂದು ಗೆದ್ದು ಬಿಟ್ರೆ ಏನು ಉಳ್ದಿಲ್ಲ.
ಯಾರು ಅನ್ಕೊಂಡಿದ್ರು ಸರ್ 5ಕ್ಕೆ 5 ವಿನ್ ಆಗ್ತೀವಿ ಅಂತ? ಆರ್ದೇ ದೊಡ್ಡದು ಒಳಗೆ ಇನ್ನು I love you RCB, love you.
ಅಷ್ಟೇ. I love RCB. Super hit match.
Great match, great match. RCB bowler come in form.
Jai RCB.
RCB we won.
Hello RCB.
We won ಅನ್ನು.
We won.
See, RCB is the only team which has won 5 matches in a trot, and I'm sure it is going to win the match against Chennai and going to qualify, and we're going to be fourth. And once we qualify, <laughs> we are surely winning this match. We are winning the tournament.
Definitely RCB win.
Thala for season, Virat for all season. ಈ ಸಲ
Today's match was very nice.
ನಮ್ ನೆಟ್ ರನ್ ರೇಟ್ ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು, ಏನಂತೀರಾ?
ಕಪ್ ಹೊಡಿತೀವೋ ಇಲ್ವೋ, 18ನೇ ತಾರೀಕು ಬರ್ದಿಟ್ಕೊಬಿಡಿ. ಇದೇ ಜಾಗ, ಇದೇ ವೆನ್ಯೂ, ಡೇಟ್ ಗ್ಯಾಪ್ ಇಟ್ಕೊಳ್ಳಿ. 18 ಹೊಡೆದೇ ಹೊಡಿತೀವಿ. ತಾಕತ್ತಿದ್ರೆ ಕಟ್ಟಾಕೆ.
ಇಲ್ಲೇ ಬರುತ್ತೆ, ಇಲ್ಲೇ ಬರುತ್ತೆ.
ಬರ್ಕೊಳ್ಳಿ, ಬರ್ಕೊಳ್ಳಿ. 18 ನಾವೇ ಗೆಲ್ಲೋದು, ನೀವು ಗೆಲ್ಲಲ್ಲ ಅಷ್ಟೇ. ಏನಂತೀರಾ? CSK ಇಲ್ಲ, ಜೈ RCB.
ಜೈ RCB, ಜೈ RCB.
ಇವತ್ ಮ್ಯಾಚ್ ಅಂದ್ರೆ ಫುಲ್ ಕ್ರೇಜ್ ಮ್ಯಾಚ್. ನಾವಂತೂ ಪವರ್ ಪ್ಲೇ ಅಲ್ಲಿ 3 ವಿಕೆಟ್ಸ್ ಕೇಳಿದ್ವಿ, 5 ವಿಕೆಟ್ಸ್.
RCB, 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 RCB,
RCB ಅಂದ್ರೆ ರಾಯಲ್ ಆಗಿ ಕಪ್ ಬರುತ್ತೆ.
ಜೈ RCB, ಜೈ RCB.
RCBಗೆ ಜೈ.